ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಆಯೋಜಿಸಲಾಗುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ನಿಲುಂದ ಹಾಗೂ ಥಂಡಾಗುಂಡಿ ಗ್ರಾಮಗಳಲ್ಲಿ ನಡೆಯಿತು. ಇದೇ ವೇಳೆ ರೈತರಿಗೆ ಡ್ರೋನ್ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಿಸುವ ಬಗ್ಗೆ ಮಾಹಿತಿ ನೀಡಲಾಯಿತು.
ಮಾನ್ಯವಾಗಿ ಈ ರಥ ಓಡಾಡ್ತಾ ಇದೆ. ಕಾರಣ ಇಷ್ಟೇ, 9.
ಪ್ರತಿ ಜನರಿಗೂ
ದೂರದರ್ಶನದೊಂದಿಗೆ ಫಲಾನುಭವಿ ರಾಧಾ, ಉಜ್ವಲ ಯೋಜನೆಯಿಂದ ಉಚಿತವಾಗಿ ಅಡುಗೆ ಅನಿಲ ಸಂಪರ್ಕ ದೊರೆತಿದ್ದು, ಹೊಗೆ ಮುಕ್ತವಾಗಿ ಅಡುಗೆ ಮಾಡಲು ಸಹಾಯವಾಗಿದೆ ಎಂದರು.
ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ಯಾವುದೇ ರೀತಿಯ ಹೊಗೆ ಅಥವಾ ಕಲುಷಿತ ವಾತಾವರಣ ಇರೋದಿಲ್ಲ. ಮನೆ ಒಳಗೆ ಪ್ರಶಾಂತ ವಾತಾವರಣ ಇರುತ್ತೆ. ಕೇಂದ್ರ ಸರ್ಕಾರದ ಈ ಯೋಜನೆ ಪ್ರತಿಯೊಬ್ಬರಿಗೂ ತುಂಬಾ ಒಳ್ಳೆಯದಾಗಿದೆ. ನನಗೂ ಇದರಿಂದ ತುಂಬಾ ಒಳ್ಳೆಯದಾಗಿದೆ.
ತೋಟಕ್ಕೆ ಮಣ್ಣು ಹಾಕಿ.
ಮತ್ತೋರ್ವ ಫಲಾನುಭವಿ ಶಂಶು, ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯಡಿ ದಿನಗೂಲಿ ಕೆಲಸ ದೊರೆತಿದ್ದು, ಆರ್ಥಿಕವಾಗಿ ಸಹಾಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಚಲೋ ಅದ, ಚಲೋ ಅದೇ, ಚಲೋ ಉಂಟು.
ಎಲ್ಲ ಬಂದತೆ ಮಾಡ್ತಾ ಇದ್ದಾರೆ.
ಇನ್ನೋರ್ವ ಫಲಾನುಭವಿ ದುಗ್ಗಿ, ಕೇಂದ್ರ ಸರ್ಕಾರದಿಂದ ವಸತಿ ನಿರ್ಮಾಣಕ್ಕೆ ಸಹಾಯಧನ ದೊರೆತಿದ್ದು, ಸ್ವಂತ ಮನೆ ಹೊಂದಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಲಟ್ಟು ಮನೆ ಆಯಿತು. ಆ ಮನೆ ನೋಡಿ ಅವರೇಯ ನೀನು ತಂಗಿ ನಿಂಗೆ ಒಂದು ಮನೆ ಮಾಡಿಕೊಡ್ತೀನಿ ಅಂದರು. ನಂಗೆ ಮನೆ ಬಂದತೆ. ನಮ್ಮ ಮನೆಗೆ ಕಲ್ಲು ತರ್ಸ್ಕೊಂಡೇನಿ, ಕಲ್ಲೆಲ್ಲ ಮಾಡ್ತಾ ಇದ್ದಾರೆ. ನಂಗೆ ಒಂದು ಬಾರಿ ಪಗಾರು ಬಂತು. ದೇವ್ರು ಒಳ್ಳೇದು ಮಾಡ್ಯಾನೆ.